ಹೊಸಪೇಟೆಯಲ್ಲಿ ಮಾಜಿ ಸಚಿವ MP Renukacharya ಅವರು ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದರು. ಸರ್ಕಾರದ ವಿರುದ್ಧ ಹಲವು ಗಂಭೀರ ಆರೋಪಗಳನ್ನ ಮಾಡಿದ್ರು. ಭತ್ತ ಮತ್ತು ಮೆಕ್ಕೆಜೋಳ ಖರೀದಿ ಕೇಂದ್ರಗಳನ್ನ ತೆರೆಯುವಂತೆ ರೈತರು ಮನವಿ ಸಲ್ಲಿಸಿದ್ರು. ಸರ್ಕಾರ ವಿಧಾನಸೌಧದಲ್ಲಿ ಶಾಸಕರ ಖರೀದಿ ಕೇಂದ್ರ ತೆರೆದಿದೆ ಅಂತ ಕೂಡ ಅವರು ವ್ಯಂಗ್ಯವಾಡಿದ್ರು. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ನಡೆಸ್ತಾ ಇರುವಂತಹ ಉಪಹಾರ ಸಭೆಗಳ ಕುರಿತು ಪ್ರತಿಕ್ರಿಯಿಸಿದಂತಹ ಅವರು ಮಾಧ್ಯಮಗಳಿಗೆ ಬ್ರೇಕ್ಫಾಸ್ಟ್ ಮೆನು ಬಿಡುಗಡೆ ಮಾಡುವಂತಹದ್ದು ನಾಚಿಕೆಗೇಡಿನ ಸಂಗತಿ ಅಂತ ಕೂಡ ಅವರು ಹೇಳಿದರು. ರೈತ ವಿರೋಧಿ ನೀತಿ ಅನುಸರಿಸ್ತಾ ಇರುವಂತಹ ಈ ಸರ್ಕಾರ ಸತ್ತು ಹೋಗಿದೆ ಅಂತ ಕೂಡ ಆಕ್ರೋಶ ವ್ಯಕ್ತಪಡಿಸಿದ ರೇಣುಕಾಚಾರ್ಯ ಬಿಜೆಪಿ ರಾಜ್ಯಾಧ್ಯಕ್ಷ BY Vijendra ಮತ್ತು ರೈತ ಮೋರ್ಚಾ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇದೇ ತಿಂಗಳ 8ರಂದು ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕುವುದಾಗಿ ಎಚ್ಚರಿಕೆಯನ್ನು ನೀಡಿದರು. ವೀರಪ್ಪ ಮೊಯ್ಲಿ ಅವರ ಅವಧಿನಲ್ಲಿ ಟೀಮ್ ವೀರಪ್ಪ ಮೊಯ್ಲಿ ಅವರು CM ಆಗಿದ್ರಲ್ಲ, ಆ ಸಂದರ್ಭದಲ್ಲಿ ಟೀ ಕಪ್ ತೆಗೆದುಕೊಂಡು ಹೊಡೆದಾಡಿಕೊಳ್ತಾ ಇದ್ರು. ಈಗ ಚಾಕು ಚೂರಿ ಸಂಸ್ಕೃತಿ ಬಂದಿದೆ ಅಂತ ಕೂಡ ವಿಷಾದವನ್ನ ವ್ಯಕ್ತಪಡಿಸಿದರು. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಉಪಹಾರ ಸಭೆಗಳ ಬಗ್ಗೆ ಪ್ರತಿಕ್ರಿಯಿಸಿದಂತಹ ಅವರು, ಇದು ತಾತ್ಕಾಲಿಕ ಮತ್ತು ಸಂಬಂಧಗಳು ಈಗಲೇ ಮುರಿದು ಹೋಗಿದ್ದಾವೆ, ಒಡೆದ ಮಡಿಕೆಗಳು ಪತ್ತೆ ಹಚ್ಚಲು ಶುರು ಮಾಡಿದ್ದೇವೆ, ಒಡೆದ ಮಡಿಕೆಗಳು ಮತ್ತೆ ಒಂದಾಗಲು ಸಾಧ್ಯವೇ ಇಲ್ಲ ಅಂತ ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಮುಖ್ಯಮಂತ್ರಿ ಹುದ್ದೆಗಾಗಿ ನಡೀತಾ ಇರುವಂತಹ ಆಂತರಿಕ ಕಚ್ಚಾಟದ ಬಗ್ಗೆ ಮಾತನಾಡಿದಂತಹ ರೇಣುಕಾಚಾರ್ಯ, ಯಾರು ಮುಖ್ಯಮಂತ್ರಿ ಆಗ್ತಾರೆ ಬಿಡ್ತಾರೆ ಎಂಬುದು ಅವರ ಆಂತರಿಕ ವಿಷಯ, ಆದರೆ ರೈತರ ನೆರವಿಗೆ ಧಾವಿಸಬೇಕಾಗಿರುವಂತಹದ್ದು ಅವರ ಆದ್ಯ ಕರ್ತವ್ಯ ಅಂತ ಆಗ್ರಹಿಸಿದರು. ನವೆಂಬರ್ ಕ್ರಾಂತಿ ಮಾಧ್ಯಮಗಳ ಸೃಷ್ಟಿ ಮತ್ತು ವಿರೋಧ ಪಕ್ಷದವರ ಸೃಷ್ಟಿ ಎಂದು ಮುಖ್ಯಮಂತ್ರಿಗಳು ಹೇಳಿಕೆ ನೀಡಿದ್ದನ್ನ ಖಂಡಿಸಿದ ಅವರು, ದೆಹಲಿಗೆ ಶಾಸಕರನ್ನ ಯಾರು ಕಳುಹಿಸಿದ್ರು? ನಾವು ಬಿಜೆಪಿ ಅವರನ್ನ ಕಳಿಸಿದ್ವಾ? ಅವರಿಗೆ ಪಂಚತಾರಾ ಹೋಟೆಲ್ನಲ್ಲಿ ಬುಕ್ ಮಾಡಿದ್ದು ಯಾರು ಅಂತ ಕೂಡ ಪ್ರಶ್ನಿಸಿದ್ರು. ಕಾಂಗ್ರೆಸ್ನಲ್ಲಿ ಹಲವಾರು ಬಣಗಳಿದ್ದು, ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, DK Shivakumar ಮತ್ತು ಸಿದ್ದರಾಮಯ್ಯ ಬಣ ಸೇರಿದಂತೆ ಮುಖ್ಯಮಂತ್ರಿ ಆಗಲು ಕಚ್ಚಾಟ ನಡೆಸ್ತಾ ಇದ್ದಾರೆ ಅಂತ ಆರೋಪಿಸಿದರು. ಇದು ಬೂದಿ ಮುಚ್ಚಿದ ಕೆಂಡದಂತಿದ್ದು ಯಾವಾಗ ಬೇಕಾದರೂ ಸ್ಫೋಟಗೊಳ್ಳಬಹುದು ಅಂತ ಕೂಡ ತಮ್ಮ ಎಚ್ಚರಿಕೆಯನ್ನು ನೀಡಿದರು.
ಬೀದಿ ಪಾಲಾಗ್ತಿದ್ದಾರೆ, ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಕೇಂದ್ರ ಸರ್ಕಾರ ಭತ್ತ ಮೆಕ್ಕೆಜೋಳ ಖರೀದಿ ಕೇಂದ್ರ ಮಾಡ್ಬೇಕಂತ ಹೇಳಿ ಈಗಾಗಲೇ MSP ದರವನ್ನು ನಿಗದಿ ಮಾಡಿದರೆ, ನಾವ್ ಹೇಳ್ತೀವಿ ಮೆಕ್ಕೆಜೋಳ 2400 ರೂಪಾಯಿ ಕೇಂದ್ರ ಸರ್ಕಾರ ನಿಗದಿ ಮಾಡಿದೆ, 600 ರೂಪಾಯಿ ಹೆಚ್ಚುವರಿ ಕೊಟ್ಟು 3000 ರೂಪಾಯಿ ಕೊಟ್ಟು ಖರೀದಿ ಕೇಂದ್ರ ಪ್ರಾರಂಭ ಮಾಡೋಕ್ಕೂ ಭತ್ತ 2400 ರೂಪಾಯಿ ಇದೆ, 3500ಕ್ಕೆ ಖರೀದಿ ಮಾಡಬೇಕು. ಇವತ್ತು ಯಾವುದೇ ಮಿತಿಯನ್ನು ಹಾಕಬಾರ್ದು, ಲಿಮಿಟ್ ಇಷ್ಟೇ ಖರೀದಿ ಮಾಡ್ಬೇಕಂದ್ರೆ ರಾಜ್ಯದಲ್ಲಿ 70 ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳ ಬೆಳ್ತಾರೆ. ಆದರೆ ಕೇವಲ ಒಬ್ಬ ರೈತ 5 5 ಕ್ವಿಂಟಲ್ ಮಾತ್ರ ಲಿಮಿಟ್ ಹಾಕಿದ್ದಾರೆ. ನಾವು ಹೇಳ್ತಾ ಇದೀವಿ, ಇವ್ರು ಹೇಳಿದ್ರೆ KMFಗೆ 5 ಲಕ್ಷ ಟನ್, ಡಿಸ್ಟಿಲರಿಗೆ 24,000 ಟನ್ ಹೇಳಿದ್ದಾರೆ. ನಾವು ರೈತರು ಬೆಳೆದಂಥ ಭತ್ತ, ಮೆಕ್ಕೆಜೋಳ, ಈರುಳ್ಳಿ ಸಂಪೂರ್ಣ ಖರೀದಿ ಮಾಡಬೇಕು ಮತ್ತು ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ಗಳನ್ನು ತಕ್ಷಣ ದುರಸ್ತಿ ಮಾಡಬೇಕು. ಮಾಡದೇ ಇದ್ರೆ, ಎರಡನೇ ನೀರು ಕೊಡೋಕ್ಕಾಗದೇ ಇದ್ರೆ ರೈತನಿಗೆ 25,000 ರೂಪಾಯಿ ಪರಿಹಾರ ಕೊಡಬೇಕಂದ್ರೆ ನಾವು ಒತ್ತಾಯ ಮಾಡ್ತೀವಿ. ರಾಜ್ಯದ ರೈತರು ಬೀದಿ ಪಾಲಾಗ್ತಿದ್ದಾರೆ, ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಕೇಂದ್ರ ಸರ್ಕಾರ ಭತ್ತ, ಮೆಕ್ಕೆಜೋಳ ಖರೀದಿ ಕೇಂದ್ರ ಮಾಡ್ಬೇಕಂತ ಹೇಳಿ ಈಗಾಗಲೇ MSP ದರವನ್ನು ನಿಗದಿ ಮಾಡಿದ್ದಾರೆ. ನಾವು ಹೇಳ್ತೀವಿ, ಮೆಕ್ಕೆಜೋಳ 2,400 ರೂಪಾಯಿ ಕೇಂದ್ರ ಸರ್ಕಾರ ನಿಗದಿ ಮಾಡಿದೆ.